ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತಾ welcome to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಹೋಗ್ಬಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ವಿಡಿಯೋದಲ್ಲಿ ಏನು ಮಾಡ್ತೀನಿ ಏನಿಲ್ಲ ಅಂತ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಹೇಗಿರುತ್ತೆ ವಿಡಿಯೋ ಅಂತ ನೀವೇ ನೋಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದೆ ವಿಡಿಯೋ ಮುಂದುವರಿಸ್ತೀನಿ, ನೋಡ್ತಾ ಇರಿ.
ಹಾಗೆ ಇವತ್ತು ವಾರ ಇರೋದ್ರಿಂದ ವಾರ ಮಾಡ್ತಾಯಿದ್ದೆ. ನನಗೆ ವಾರ ಬಂತಂದರೆ ಅದೇನು ಅಂತಲೇ ಗೊತ್ತಾಗಲ್ಲ. ಮೈ ತೊಕ್ ಸ್ನಾನ ಮಾಡ್ಕೊಂಬಿಟ್ಟು ಪೂಜೆ ಮಾಡೋ ತನಕನೂ ಊಟ ಮಾಡೋ ಹಾಗೆ ಆಗಲ್ಲ. ಹಾಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಪೂಜೆ ಮಾಡ್ತೀನಿ, ಮುಂದೆ ಏನಾಗುತ್ತೆ ಅಂತ ನೀವೇ ನೋಡಿ. ಹಾಗೆ ನನ್ನ ಪೂಜೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಲಾ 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 ಲಾ. ಸೂರ್ಯನ ಗೆಳೆತನಕ್ಕೆ ಕಿರಣಗಳೇ ಸಾಕ್ಷಿ, ಚಂದ್ರನ ಗೆಳೆತನಕ್ಕೆ ಕವನಗಳೇ ಸಾಕ್ಷಿ. ಯಾವ ಮನಸ್ಸಿಂದ ಆರಂಭ ತುಂಬಿದ ಈ ಸ್ನೇಹ, ಯಾವ ಕಾಲದ ಸಂಬಂಧ ನಂಬಿದೆ ಈ ಸ್ನೇಹ.
ಹಾಗೆ ನಮ್ಮ ಮನೆ ಲಕ್ಷ್ಮಿಗೆ ಮುಕ್ತಿ ತರಿಸಿದ್ದು ಹೊಸದು, ಅದನ್ನು ಮುಕ್ತಿ ಇಡ್ತಾಯಿದ್ದೆ. ಹಾಗೆ ನನ್ನ ಮಗ ಬಂದಿದ್ದ, ಅವನು ಕೂಡ ಮಾತಾಡಿಸ್ಕೊಂಡು ಹಾಗೆ ಮುಕ್ತಿ ಕೂಡ ಇಟ್ಟಿದ್ದೀನಿ. ನೋಡಿ ನಮ್ಮ ಮನೆ ಲಕ್ಷ್ಮಿ ಹೇಗಿದ್ದಾಳೆ ಅಂತ ಕಮೆಂಟ್ ಮಾಡಿ. ನನ್ನ ಮಗ ನಾನು ಪೂಜೆ ಮಾಡುವಾಗ ನನ್ನ ಜೊತೆಯೇ ಇರ್ತಾನೆ, ಅವನು ಕೂಡ ನನ್ನ ಜೊತೆ ಬಂದುಬಿಟ್ಟು ಪೂಜೆ ಮಾಡ್ತಾನೆ. ಹಾಗೆ ಲಕ್ಷ್ಮಿ ಕೂಡ ತಾಳಿ ಸರ ತಾಳಿ ಸರನೂ ಹಾಕ್ತೀವಿ ನಾವು, ಅದನ್ನು ಕೂಡ ಹಾಕಿದೆ. ಹಾಗೆ ಆಮೇಲೆ ನಾನು ಪೂಜೆ ಮಾಡ್ತಾಯಿದ್ನಲ್ಲ, ಅದಕ್ಕೆ ಪೂ ಇದು ಕುಂಕುಮ ಇಟ್ಬಿಟ್ಟು ಆಮೇಲೆ ನಾನು ಕೂಡ ಕುಂಕುಮ ಇಟ್ಕೊಳ್ತೀನಿ ಮುಂದೆ ನೋಡಿ. ನನ್ನ ಮಗ ತುಂಬ ಕಾಡಿಸ್ತಾ ಇದ್ದ. ಹಾಗೆ ಅವನು ಹೋಗಪ್ಪ ಹೋಗಪ್ಪ ಅಂದರೂ ಹೋಗಲಿಲ್ಲ.
ಹಾಗೆ ನಮ್ಮಮ್ಮ ಇವತ್ತು ನಂಗೆ ತಿಂಡಿ ಚಿತ್ರಾನ್ನ ಮಾಡಿದ್ರು, ಹಾಕ್ಕೊಟ್ಟಿದ್ದಾರೆ. ಇವಾಗ ಚಿತ್ರಾನ್ನ ತಿಂತಾ ಇದ್ದೀನಿ. ನಮ್ಮ ಮಮ್ಮಿ ನನ್ನ ಕ್ಯಾಮ್ರಾ ಹಿಡಿದೇನೆ ಓಡೋಗ್ತಾರೆ ಎಲ್ಲರೂ.
ಬನ್ನಿ ಟಿಫನ್ ಮಾಡೋಣ.
ಹಾಗೆ ಇಲ್ಲಿ ನಮ್ಮಮ್ಮ ಮಟನ್ ಸಾಂಬಾರ್ಗೆ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ರು. ಇವತ್ತು ನಮ್ಮೂರಲ್ಲಿ ಹಸಿರು ಮರಿ ಅಂತ ಮಾಡ್ತಾರೆ, ಅದಕ್ಕೆ ಕಣಿ ಮಾಡ್ಕೊತಾ ಇದ್ರು. ನಾನು ಶಾಪ್ ಕಡೆ ಹೊರಟೆ. ನಮ್ಮ ಮನೆಯವರು ಇವತ್ತು ಮನೇಲಿ ಇದ್ದರು ಅಂದ್ಬಿಟ್ಟು ಅವರೇ ಡ್ರಾಪ್ ಮಾಡ್ತೀನಿ ಅಂದು ಅವರೇ ಡ್ರಾಪ್ ಮಾಡ್ತಾಯಿದ್ರು. ಹಾಗೆ ಶಾಪ್ ಕಡೆ ಹೊರಟೆ. ಶಾಪ್ ಕಡೆ ಹೋಗ್ತಾ ಹೋಗ್ತಾ ಅವ್ರ ಜೊತೆಯಲ್ಲೇ ಮಾತಾಡ್ಕೊತ ಹೋಗ್ತಾ ಇದ್ದೆ. ಹಾಗೂ ಅದನ್ನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಮುಂದ್ಗಡೆ ಹೋದ್ವಿ.
ಹಾಗೆ ಶಾಪ್ ಮುಗಿಸ್ಕೊಂಡು ಹೊರಟೆ ಫ್ರೆಂಡ್ಸ್ ಮನೆಗೆ. ಮನೆಗೆ ಹೋಗಿ ನೋಡಬೇಕು, ಇವತ್ತು ನಮ್ಮೂರಲ್ಲಿ ಹಸಿರು ಮರಿ ಮಾಡ್ತಾ ಇದ್ದಾರೆ. ಮನೇಲಿ ನಮ್ಮಮ್ಮ ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಜಲ್ದಿನೇ ಬಾ ಅಂತ ಹೇಳಿದರು, ಆದರೂ ಜಲ್ದಿ ಹೋಗೋಕ್ಕಾಗಲಿಲ್ಲ ಇವತ್ತು. ನೋಡೋಣ, ಮನೆಗೆ ಹೋಗ್ಬಿಟ್ಟು ನೋಡ್ತೀನಿ ಏನೇನೆಲ್ಲ ರೆಡಿ ಮಾಡಿದ್ದಾರೆ ಅಂತ. ನಾನು ನಮ್ಮ ಮನೆಯವ್ರು ಬರ್ತೀನಿ ಅಂದರು ಕರ್ಕೊಂಡು ಹೋಗೋಕ್ಕೆ, ಯಾಕೋ ಇನ್ನೂ ಬಂದಿಲ್ಲ. ಹಾಗೆ ಮುಂದಕ್ಕೆ ನಡ್ಕೊಳ್ತಾ ಹೋಗ್ತೀನಿ, ಬರ್ತಾರ ನೋಡಿ. ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್.
ಹಾಗೆ ನಮ್ಮ ಮನೆಯವ್ರು ಕೂಡ ಬಂದರು. ಹಾಗೆ ಮನೆಗೆ ಹೋದೆ. ಮನೆಗೆ ಹೋದ ತಕ್ಷಣ ನನ್ನ ಮಕ್ಕಳು ಅಮ್ಮ ಅಮ್ಮ ಅಂತ ಮಮ್ಮಿ ಮಮ್ಮಿ ಅನ್ಕೊತ ಬಂದರು. ಹಾಗೆ ನಮ್ಮ ಮನೆಯವ್ರು ಕೂಡ ಅವರು ಕೂಡ ಮಟನ್ ಸಾಂಬಾರು ಮಾಡೋಕ್ಕೋಸ್ಕರ ರೆಡಿ ಮಾಡ್ಕೊತಾ ಇದ್ದರು. ನಮ್ಮಮ್ಮ ಮತ್ತು ನಮ್ಮ ಮನೆಯವರು ಇವತ್ತೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮಮ್ಮ ಚಪಾತಿ ಮಾಡಿದರು. ಚಪಾತಿ ಆಮೇಲೆ ಮಸಾಲೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ರು. ಹಾಗೆ ಇಲ್ಲಿ ನಮ್ಮ ಮನೆಯವರು ಮಟನ್ ತೊಗೊಂಬಂದ್ಬಿಟ್ಟು ಮಟನ್ ಕಟ್ ಮಾಡ್ತಾಯಿದ್ರು. ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನನ್ನ ಮಕ್ಕಳು ನನ್ನ ಮಕ್ಕಳು ಅವ್ರ ಅಪ್ಪನ ಜೊತೆ ಮಾತಾಡ್ಕೊತಾನೆ ಇದ್ದರು. ಹಾಗೆ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮಮ್ಮ ಟೀ ಹಾಕ್ಕೊಟ್ರು. ಟೀ ತಗೊಂಡು ಕುತ್ಕೊಂಡು ಟೀ ಕುಡಿತಾ ಇದ್ದೆ. ಬನ್ನಿ ಟೀ ಕುಡೀರಿ. ನನ್ನನ್ನು ಟೀ ಕುಡಿಯೋಕ್ಕೆ ಬಿಡಲ್ಲ ನನ್ನ ಮಗ, ಆ ನಮೂನಿ ಕಾಡಿಸ್ತಾನೆ. ಇಲ್ಲಿ ನನ್ನ ಮಗಳು ವರ್ಕ್ ಮಾಡ್ತಾಯಿದ್ಲು. ಅವಳದು ಹೋಮ್ವರ್ಕ್ ಇತ್ತು, ಹೋಮ್ವರ್ಕ್ ಮಾಡಿಸು ಮಮ್ಮಿ ಅಂದ್ಲು. ಕೂತ್ಕೊಳ್ಳಮ್ಮ ಮಾಡಿಸ್ತೀನಿ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೆ. ಅವಳು ಕೂಡ ಹೋಮ್ವರ್ಕ್ ಮಾಡ್ತಾಯಿದ್ದಾಳೆ. ನೋಡಿ ಯಾವ ರೀತಿ ಮಾಡ್ತಾಳೆ, ಕ್ಯಾಮ್ರಾ ಹಿಡ್ದಿದ್ದೀನಿ ನೋಡಿ ಹೆಂಗೆ ಮಾಡ್ತಾಳೆ.
ತುಂಬಾ ನಗೆ ಬರುತ್ತೆ ಅವಳು ನೋಡಿದರೆ, ತುಂಬ ಕ್ಯೂಟ್. ಹಾಗೆ ನಮ್ಮ ಅಮ್ಮರ ಅಂಗಡೀಲಿ ಮೊನ್ನೆ ಸಂಡೇ ಹೋಗಿ ಲಾಟ್ರಿ ಚೀಟಿ ತೊಗೊಂಬಂದಿದ್ವಲ್ಲ ಹರಿಹರಕ್ಕೆ ಹೋಗ್ಬಿಟ್ಟು, ಆ ಲಾಟ್ರಿ ಚೀಟಿ ಕೆರೆಯೋಕ್ಕೋಸ್ಕರ ಎಷ್ಟು ಜನ ಬಂದಿದ್ದಾರೆ ನೋಡಿ ಹುಡ್ರು. ಕೆರಿತಾನೆ ಇದ್ದಾರೆ, ಕೆರಿತಾನೆ ಇದೆ, ದುಡ್ಡು ಬರ್ತಾ ಇದೆ, ಅದನ್ನೇ ಕೆರಿತಾ ಇದ್ದಾರೆ. ಅಲ್ಲಿ ಒಬ್ಬ ಹುಡುಗ ಓಯ್ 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 ಅಂತಿದ್ದ. ನಮ್ಮಮ್ಮರು ಮಟನ್ ಸಾರು ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ. ನಾನು ಮಟನ್ ಸಾಂಬಾರು ಉಣ್ಣಲ್ಲ ಅಂದ್ಬಿಟ್ಟು ಚಿಕನ್ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಚಿಕನ್ ತರಿಸ್ಕೊಟ್ಟಿದ್ದಾರೆ ನನಗೋಸ್ಕರ. ಗುಂಡು ಬಾ, ಇದು ಆಗ್ತೈತಿ. ಹಾಗೆ ನಮ್ಮಮ್ಮ ಮಟನ್ ಸಾಂಬಾರು ಆಮೇಲೆ ಚಪಾತಿ ಅನ್ನ ತೊಗೊಂಡ್ಬಿಟ್ಟು ದೇವ್ರಿಗೆ ಎಡೆ ಕೊಡೋಕಂತ ಹೋಗ್ತಾಯಿದ್ರು. ಯಾಕಂದರೆ ನಮ್ಮ ಕಡೆ ಎಲ್ಲ ಹಸಿರು ಮರಿ ಮಾಡಿದರೆ ದೇವ್ರಿಗೆ ಎಡೆ ಕೊಡ್ತಾರೆ. ಆ ಕಾರಣ ದೇವ್ರಿಗೆ ಎಡೆ ಕೊಡೋಕೆ ಹೋಗ್ತಾಯಿದ್ರು. ನಮ್ಮ ತಂಗಿ ಫೋಟೋ ತೆಗಿತಿದ್ದೀನಿ ಅಂದ್ಬಿಟ್ಟು ನಿಂತ್ಕೊತಾ ಇದ್ಲು. ಹಾಗೆ ನಮ್ಮಮ್ಮ ಹೋಗೋದನ್ನು ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ನನ್ನ ಮಕ್ಕಳು ಕೂಡ ಹಿಂದೆಯೇ ಹೋಗ್ತಾಯಿದ್ವು. ಹಾಗೆ ಅಂಗಡೀಲಿ ನಮ್ಮ ಅಕ್ಕನ ಮಗ ಬಂದಿದ್ದ, ಹಾಯ್ ಮಾಡ್ದ ಅವನು ಕೂಡ. ಇಲ್ಲಿ ನೋಡಿ ನನ್ನ ಮಗ ಅಮ್ಮ ಅಮ್ಮ ಅನ್ಕೊತ ಹೋಗ್ತಾ ಇದ್ದಾನೆ.
ಎಲ್ಲರೂ ದೇವ್ರಿಗೆ ಎಡೆ ಕೊಡೋಕಂತ ಹೋಗ್ಬಿಟ್ರು. ಇವಾಗ ನಾನು ಒಬ್ಬಳೇ ಇಲ್ಲಿ ಮನೇಲಿರೋದು. ಮನೇಲಿ ಹೊರ್ಗಡೆ ಇರೋ ಅಂಗಡಿ ಕೂಡ ನೋಡ್ಕೋಬೇಕು. ಒಲೆ ಮೇಲೆ ಸಾರು ಕೂಡ ಇಟ್ಟಿದ್ದೀನಿ, ಆ ಸಾರು ನೋಡ್ಕೋಬೇಕು. ನೋಡಿ ಹೀಗಿದೆ ನಮ್ಮ ಪರಿಸ್ಥಿತಿ. ನಮ್ಮ ಅಂಗಡಿ ತೋರಿಸ್ತೀನಿ ಬನ್ನಿ ನೋಡಿ.
ಹಾಗೆ ನಮ್ಮ ಮನೆ ಹತ್ರ ದೇವ್ರು ಹೋಗ್ತಾ ಇತ್ತು, ಅಲ್ಲಿಗೆ ಬರ್ತಾಯಿದ್ರು ಅಂದ್ಬಿಟ್ಟು ನನ್ನ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರನ್ನ ನೋಡ್ತಾ ಹಾಗೇ ನಿಂತ್ಕೊಂಡಿದ್ದೆ. ಹಾಗೆ ದೇವ್ರು ಕೂಡ ಬಂತು. ದೇವ್ರಿಗೂ ದೇವ್ರಿಗೆ ಎಡೆ ಒಯ್ತಾರೆ ನಮ್ಮ ಕಡೆ ಹಸಿರು ಮರಿ ಮಾಡ್ತಾ ಇರೋರು. ಹಾಗೆ ದೇವ್ರಿಗೆ ಎಡೆ ಒಯ್ತಾ ಇದ್ರು. ನೋಡಿ ಯಾವ ಥರ ಒಯ್ತಾರೆ ನಮ್ಮ ಕಡೆ ದೇವ್ರಿಗೆ ಎಡೆ ಅಂತ. ಅಲ್ಲಿಗೆ ಎಲ್ಲ ಬಾರಿಸ್ಕೊಂಡು ಅದು ಬೆಂಕಿಗೆ ಬ ಇದು ಕಡ್ಡಿಗೆ ಬೆಂಕಿ ಹಚ್ಕೊಂಡ್ಬಿಟ್ಟು ಆ ಥರ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನೇ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡ್ರೆ ಸೌಂಡ್ ಹಾಕಿದೆ, ಆದರೆ ಕಾಪ್ರೇಟ್. ದೇವ್ರಿಗೆಲ್ಲ ಎಡೆ ಒಯ್ದಾದ್ಮೇಲೆ ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಬಂದಿದ್ದರು. ಅವರು ಊಟ ಮಾ ಊಟ ಮಾಡೋಕ್ಕೋಸ್ಕರ ಎಲ್ಲರೂ ಕೂತ್ಕೊಂಡಿದ್ವಿ. ನಾನು ನಮ್ಮ ತಂಗಿ ಚಿಕನ್ ಸಾಂಬಾರು ಉಣ್ಣೋದು, ಮಟನ್ ಸಾಂಬಾರು ಉಣ್ಣಲ್ಲ ಅಂದ್ಬಿಟ್ಟು ನಾವು ಈ ಕಡೆ ಕೂತ್ಕೊಂಡಿದ್ವಿ. ಅವರೆಲ್ಲ ಜೊತೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ತುಂಬಾ ಖುಷಿ ಆಯಿತು ನಮ್ಮಪ್ಪ ಬಂದಿರೋದ್ರಿಂದ.
ಹಾಗೆ ನಮ್ಮ ತಂಗಿ ನಾನು ಒಂದು ವಿಡಿಯೋ ಕ್ಯಾಪ್ಚರ್ ತೊಗೊಂಡ್ವಿ. ಹಾಗೆ ನಮ್ಮ ತಂಗಿ ಮಗ ಕೂಡ ಬಂದಿದ್ದ. ನಮ್ಮ ಅಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ಅಪ್ಪಾಜಿ ಕರ್ಕೊಂಬಂದಿದ್ರು. ತುಂಬಾ ಖುಷಿ ಆಯಿತು. ಅವನನ್ನು ಮೊನ್ನೆ ಹೋದಾಗ ಮಾತಾಡ್ಸೋಕ್ಕೆ ಆಗಿರಲಿಲ್ಲ, ಇವತ್ತು ಮಾತಾಡ್ಸ್ದಂಗಾಯಿತು. ಇವತ್ತಿನ ಬ್ಲಾಗ್ ಇಷ್ಟೇ. ನಿಮ್ಗೆ ಯಾರಿಗೂ ಎಲ್ಲರಿಗೂ ನನ್ನ ಬ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಒಂದು ಲೈಕ್ ಕೊಡಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you friends, bye bye, thank you for watching.